Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯಲ್ಲರ್ ಪನ ನಿನ್ನ ಏರ್ಪುರೆನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ. ನೀನಿತ ವೀಡಿಯೋ ನಾನು ಶುರು ಮಲ್ತೊಂದು ಜಿಯಾ ನಾನು ಸ್ಕೂಲು ಬಿಡ್ತು ಬರ್ತೇನೆ. ಜಿಯನ್ನ ಬರ್ತೇನೆ ಅಂತ ಬಲೂನ್ ತುಲೆಗೆ ಮೂಲು ಒಂದೊಂದು ಮಾತ್ರ ಮಲ್ಲುಂಡು ಬೊಕ್ಕದ ಪೂರ ಎಲೆ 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 ಆದ್ ಪೋತುಂಡು. ಅವು ಪುಡ ನೆಟ್ಟ ಇಪ್ಪಡಿಗೆ ಜಿಯನ್ನ ಪಪ್ಪ ಅಂತೆ ನಂಚ ಎಲ್ಲ ಸ್ಕೂಲ್ ಹುಡ್ದು ಬರ್ತದ ವನಸಾಂಡ್ ವನಸ್ ಪೊಡೆ ಪುಂಡಿ ಮಲ್ತಿತ್ತೆ ಅದೇ ಐಕ್ ಬಸಲೆದ ಕಶ್ ಮಲ್ತಿತ್ತೆ. ಜಿಯನ್ನ ಪೊಪ್ಪಡೆ ಮರುವಾಯಿ ಪತಾರ ಬಂತನ ಅಂಚ ರಾತ್ರೆ ಮರುವಾಯಿಲ್ಲ ಪತ ಆಡ್ತೀರ ಬಸಳೆ ಗೆಡ್ಡೆ ಆಪ್ನತೆ ಅಂಚ ಬಸಲೆಲ್ಲ ಮರುವಾಯಿಲ್ಲ ಮಲ್ತಿತ್ತೆ. ಅಂಚ ಇಟ್ ರಡ್ಡ್ ವನಸ್ ಮಲ್ತೇನೆ. ನನಲ ಒಂತೆ ಮರುವಾಯಿ ಉಂಡು. ಯಾನ್ ಎನ್ನೊಂದುಲ್ಲೆ ಸುಕ್ಕ ಮಲ್ಪೊಡ ಸಾರು ಮಲ್ಪೊಡ ಸುಕ್ಕ ಮಲ್ಪೊಡ ಸಾರು ಮಲ್ಪೊಡ ಅಂದು ಹೂ ಮಲ್ಪೊಡುಂದೆ ಮಂಡೆ ಪೋಂದಿಜ್ಜಿ ಬೇಯ್ಪಾದೀತೆ ತುಜಪವೆ ತುಲಿ ಬೇಯ್ಪಾದಿಯೆ ನಾನೈತ ಓಡ್ ಪೂರ ದೆಪ್ಪೋಡು ಒಂದು ಸೈಡ್ದ ಓಡ್ ದೆಪ್ಪುಗ ಅಂದ್ ಇಜಿಂಡ ನೆತ್ತರೆ ಒಂಜಿ ಕಶ್ಪಾವು ಓಡ್ದಾನೆ. ತುಲೆ ಕೋಡೆದ ಮರುವೈದ ಓಡುನ್ ಪೂರ ಲಾಯ್ಕ್ ಮಲ್ತ್ ದೆಕ್ಕದು ನೆಟ್ ಡಬ್ಬೋಡು ಪಾಡ್ತಿತ್ತೆ. ನನ ಕೂಡ ರಡ್ಡ್ ಸರ್ತಿ ದೆಕ್ಕೋಡು ನೇನು ಮರುವೈದ ಓಡು ದಾದೆ ಗೊತ್ತುಂಡೆ ಒಂದು ಈನಾಡಲ ಫೋಟೋ ಪೂರ ಅಂಟಂಡ ಐತ ಸುತ್ತ ನಮ್ಮ ಪಂಡ ಅಂಟದು ಡೆಕೋರೇಷನ್ ಲೆಕ್ಕ ದಾಲ ಮಲ್ಪೋಲಿ ಅತ್ತಂಡ ಏನಾಂಡಲ ಇಟ್ಟು ಚಿತ್ರ ಪೂರ ಮಲ್ಪರಪ್ನತೆ ಯಾನ್ ಯೂಟ್ಯೂಬ್ ಉಡ್ಲ ತೂತೆ ಐಕ್ಕೋಸ್ಕರ ಅಂಚ ಮಲ್ಪುಗ ಅಂದ್ ಮಾತ್ರ ರಡ್ಡ್ ಮೂಜಿ ಸರ್ತಿ ಇಂಚ ತೆಕ್ಕೊಡು ಬೊಕ್ಕ ಸಾಬೂನ್ದ ನೀರು ಪೂರ ಸೋಪ್ ಮಲ್ತ್ ದೆಕ್ಕಂಡ ಎಡ್ಡೆ ಉಂಗ ದೀವೊಡು ದಾಲ ಆಪುಜಿ ಅಂಚ. ಬೊಕ್ಕ ದಾದ ಪಂಡ ಅವೇ ಏನಂದ್ ಗೊತ್ತುಜ್ಜಿ ಸುಕ್ಕ ಮಲ್ಪೊಡ ಸಾ ಎಂಕ್ ಸುಕ್ಕ ಆತ್ ಇಷ್ಟ ಆಪುಜಿ. ಯಾನ್ ಎನ್ನೊಂದುಲ್ಲೆ ಸಾರೆ ಮಲ್ಪೆ ಅಂದ್ ಸಾರು ಮಲ್ತುಂಡ ಆಪುಂಡತೆ ಎಲ್ಲೆ ಮುಟ್ಟ ಆಪುಂಡು ಆರಾಮುಡುಂದು. ಸುಕ್ಕ ಮಲ್ತುಂಡ ಐತ ಓಡು ಓಡೆ ತಿಕ್ಕೊಂಡು ಅಂಚ ಸಾರೆಡ್ಲ ಅವೇ ತಿಕ್ಕುನು. ಬಸಲೆದ ಕಶ್ಪು ಕೊಡೆ ಒಂತೆ ಇತ್ತನತೆ ಅಂಚ ಅದು ಪೂರ ಪಾಡ್ಜಿ ಅಲ್ಲಿ ತಪ್ಪು ಮಲ್ತನ ಪೂರ ಕೋಡೆ ಪಾಡ್ದು ಬಿಡ್ತೋಡು. ಯಾನ್ ಎಣ್ಣೆ ಎಲ್ಲ ಸುಕ್ಕ ನಿಮ್ಮೆ ಮಲ್ಪುಗ ಅಂದ್ ಅಂಚ. ತಾರಾಯಿಲ ಇಜ್ಜಿ ಇತ್ತೆ ಒಂಜಿ ಮಲ್ಪೊಲಿ ಪಂಡ ಕಶ್ಪು ತಾರಾಯಿಲ ಇಜ್ಜಿ ಊರುಡ್ದು ಕನದಿನ ತಾರಾಯಿ ಪೂರ ಖಾಲಿ ಆತಂಡ್. ಪೂರ ನರಕ ದಕ್ ದೀಪೆರತೆ ತುಲೆಗೆ ಎಲಿಕುಲ್ ತುಲೆಗೆ ಒಂದು ಎಲಿಕುಲ ಪೆರ್ಗುನೆ ನಂಗುಲ ಗೊತ್ತುಜ್ಜಿ ಮಿತ್ತರ್ದಂತದ ಝೂಮ್ ಮಲ್ತದೆ ತಂದುಲ್ಲೆ ತುಲೆ. ಉಂದೆನ್ ತೂನಗನೆ ಪೋಡಿಗೆ ಆಪುಂಡು ಅವೆ ರಾತ್ರೆ ಪೂರ ಪೋಪುಂಡತೆ ಕಾರ್ದಡಿಟ್ಟು ಪೋಡಿಗೆನ ಆಪುಂಡು. ಉಂದು ಎಂಕ್ಲೆನ ಪಿರಾವು ಸೈಡ್ ಸತ್ಯ ಒಂಜೊಂಜಿ ನಿಮೆ ಒಲ್ಲ ತತ್ತದ ತುಚ್ಚಿಂಡ ಅರ್ಧ ಅರ್ಧ ಮಾಸ ದೆಪ್ಪ ಗೊತ್ತುಂಡು ಆತ್ ಮಲ್ಲ ಮಲ್ಲ ಉಂಡವು ಎಲಿಯ ಪೆರ್ಗುಡೆನ ದಾದನ ಏರೆ ಗೊತ್ತು. ರಾತ್ರೆ ಪೂರ ನಮ್ಮ ಅಂಚಿಂಚಿ ಪೋನ ಕಾರ್ದಡಿಟ್ಟೇನೆ ಪೋಪುಂಡು. ಯಾನ್ ಮಿತ್ತುಡು ಒಂದು ವೀಡಿಯೋ ಮಲ್ತೊಂದಿಪ್ಪುನ ತೀನಿ ಅಂಚ ಒಂದು ಒಂದು ದೂರಡ್ದೆ ಝೂಮ್ ಮಲ್ತದೆ ಎತ್ತನು ಅಂಚ.
ಆ ಫ್ರೆಂಡ್ಸ್, ಯಾನ್ ನಾನು ಹೊರ ಇಲ್ಲೊರ ಕ್ಲೀನ್ ಮಲ್ಪೆ ಐಡ್ದೊಕ ನಿಕ್ಲೆ ತೂ ತಿಕ್ಕುವೆ ತೂಕ. ಸುಕ್ಕ ಮಲ್ತೆಂಡ ಗೊತ್ತಾಪುಂಡು ಅತ್ತಂಡ ಸಾರು ಮಲ್ತೆಂಡಲ ಗೊತ್ತಾಪುಂಡತೆ. ಸುರುಕೊರ ತಾರೆ ಕನೊನ್ವೆ ಐಡ್ದ್ ಬೊಕ್ಕ ಈ ನನ್ನ ಪ್ಲ್ಯಾನ್ ಪಾಡ್ಗನಮ್ಮ. ಅಂಚ ಯಾಲ್ನ ಮರುವೈದ ಕತ್ ಇತ್ತೆ ಕಷ್ಟ ಮಲ್ತೊಂದುಲ್ಲೆ. ಸುಕ್ಕ ಮಲ್ಪರ ಪೋಯಿಜಿ ದಾಯೆ ಪಂಡ ಸುಕ್ಕ ಮಲ್ತನೆ ಎಂಕ್ ಕೂಡ ಸಾರ್ದ ದಂಡಲ ಮಲ್ಪೊಡಾಪುಂಡತೆ. ಐಕ್ಕೋಸ್ಕರ ಮುದ್ರೆ ಮರುವಾಯಿ ಗಸಿ ಮಲ್ತನೆ ಯಾನ್. ಇತ್ತೆ ಕೊದ್ಯಾಡಂದು ದೀತನೆ ತುಲೆ ಗಸಿ ನೆಟ್ಟುಂಡತೆ ತಿಂದ್ರ ದಾಲೆ ಪೂಜಿ ಆಂಡ ಖಾಲಿ ನೆತ್ತ ಸಾರು ಪರ್ಮಲತೆ ಐಕ್ಕೋಸ್ಕರ ಎಡ್ಡೆ ಆಪುಂಡು. ಮರುವಾಯ್ಡ್ ತಿಂದ್ರ ದಾಲೆ ಪೂಜಿ ಖಾಲಿ ಗಸಿ ಒಂಜೈತ ಪರಿಮಳ. ಬೊಕ್ಕೇನ ಪಂಡ ಯಾನ್ ಸಾರೆ ಮಲ್ತ್ ಬುಡಿಯ. ಬೊಕ್ಕೇನ ಇತ್ತೆ ನೀರು ಜಿಂಜಾವನ ಕೆಲಸ ಉಂಡು. ಜಿಯಾನೆಲ್ಲ ಟ್ಯೂಷನ್ ಬುಡ್ದು ಬತ್ತಿನಿ ಯಾನ್. ಇನಿ ನೀರು ತಿಕ್ಕನಾಗಲ ಲೇಟ ಲೇಟ್ ಆಂಡ್. ಅಂಚ ಅದು ಗಡಿ ಗಡಿ ತೂವೊಂದುಲ್ಲೆ ಪಂಡ ಬೇತಾಕ್ಲೆಗ್ಲ ಕೊರೊಡಾಪುಂಡತೆ. ಅಂಚ ಸಾಕಾದ್ ಪೋಂಡು ಕಶ್ ಪೊಂಜಾಂಡ್ ನುಪ್ಪುಲಾಂಡ್. ನನ ನೀರು ಜಿಂಜದಾದ್ ಟ್ಯೂಷನ್ ಪೋಡು ಜಿಯಾನೆಲ್ಲ ತಾರ್ರ. ಅಂಚ ಟ್ಯಾಂಕಿ ಫುಲ್ ಆಂಡ ಪರ್ಪುನ ನೀರ್ಲ ಜಿಂಜಾರ ಉಂಡಿತ್ತೆ. ಕೋರಿದ ಸಾಮಾನಿಗೆ ಎಂಚ ದೆಪ್ಪತುಲ್ಲ ಅಂಚನೆ ಸಾಮಾನು ದೆತ್ತೆ ಯಾನ್ ಕೊದಿ ಉಂಡಿತ್ತೆ. ಪೋಯಿ ಸರ್ತಿ ಎನ್ನ ಮಾಮಿ ಇತ್ತೇರು, ಮಾಮಿ ಪಂಡ ಜಿಯನ್ನ ಪೊಪ್ಪಲೆ ಆರ್ ನಮ್ಮ ಅಪಗ ಎಂಕುಲು ಮರು ಮರುವಾಯ್ದ ಅವನು ಮಲ್ದೆನೆ ಸುಕ್ಕ ಮಲ್ದೆನೆ. ಅಪಗದ ವೀಡಿಯೋ ಎಲ್ಲ ತೂದಿತ್ತಿಜಲ್ಲ ತೂಲೆ. ಪಂಡ ಎಂಕ್ ಎಂಚ ಮೂರೊಡುಂದೆ ಗೊತ್ತಾವೊಂದು ಇತ್ತಿಜಿ ಪಂಡ ಎಂಕ್ ಕಟ್ ಮಲ್ಪರ ಆರ್ ಪಂದ್ ಕೊರೊಂದು ಇತ್ತೇರು. ಅಂಚ ಈ ಸರ್ತಿ ನೆನಪಿತ್ತನತೆ ಯಾನೆ ಮಲ್ತೆ. ಬೊಕ್ಕ ಎನ್ನ ಮೈತೇದೆ ಇರ್ಲೇರು ಅರೇ ಫೋನ್ ಮಲ್ತೆ ಊರುಡು. ಅಂಚ ಅದು ಆರ್ ಪಂಡೇರು ಇಂಚ ಇಂಚನೆ ಮಲ್ಪೊಂದು. ಎನ್ನ ಮೋನೆ ತೂಲೆಗೆ ನೆಡ ಪೂರ ಬ್ಲ್ಯಾಕ್ ಆತಂಡ್. ಅಂಚ ಟೈಮ್ ಇಜ್ಜಿತ್ತೆ ಮೋನೆಗೆ ದಾಲ ಮಲ್ತೊಂದು ಕುಲ್ಲುಲೆಕ. ಅಂಚ ಅದು ಬಿಡ್ತು ಬಿಡ್ತು ಯಾನ್ ವೀಡಿಯೋ ಮಲ್ ಪಾತೆರೊಂದು ಕುಲ್ದಿಯಡ ಮೂಲು ಉರ್ಕಾಂಡು ಆಂಡ್ ಕೊದಿ ಬತ್ತಂಡು. ನನ್ನ ಡಕ್ಕನ್ ಪೂರ ದೀಪತೆ ಬಾಯಿ ಮುಚ್ಚಲ ಇನ್ ಪೂರ ದೆಕ್ ದೀವೊಡು ಚಮಚ ಪೂರ ಇಜಿಂಡ ಬೊಕ್ಕ ಅಂಟುದು ಪೋಪುಂಡತೆ. ಐಕ್ಕೋಸ್ಕರ ನೀರು ಚಿಂಚದ ಆಡ ಹಿಡ್ದು ಬೊಕ್ಕ ಐಕ್ ದೀತನ ಡಕ್ಕಲ್ ನೀನು ಪೂರ ದೆಕ್ ದೀಪುನ್. ಅಂಚ ಜಿಯಾಲ್ನ ಟ್ಯೂಷನ್ ಹಿಡ್ದು ಬತ್ತೆ ಊರುಡು ಅಮ್ಮ ಒಂಜಿ ಆಯ್ಗ ಈನ ಅಂಗಿದ ಬಟನ್ ದೆಪ್ಪುನ ಕಲ್ಪದೇರಿಗೆ ಇತ್ತೆ ತುಲಿ. ಒಂದು ಬಟನ್ ಇತ್ತ ಆಯನೆ ದೆಪ್ಪುನ ಏರ್ ಕಲ್ಪಾದನ್ ಬಾಬು ಇರೆಗುಂದು?
ಅಮ್ಮ.
ಅಮ್ಮ ಕಲ್ಪಾದನ?
ವಾ, ಇತ್ತೆ ನಮಗೆ ಮಲ್ಲಾಯೇ ತುಲಿ ಎಲ್ಲುವೇ ತೋಜುಂಡು ತಪ್ಪು ಅಲ್ಲ ಐತ ಬಟನ್ ಇಜ್ಜ ಐಕವು ತುಗ ಇತ್ತೆ ಪೋಯಿನಿ ಗೊಬ್ಬರ. ಹಾಂ, ಕಲ್ಲರ್ ಕೊರ್ಪುನ ದಾದ ಪಂಡ ಇತ್ತೆ ಟೀ ಶರ್ಟ್ ಪೂರ ದೆಪ್ಪರ ಆಪುಜ ಈಗ. ಟೀ ಶರ್ಟ್ ಪಾಡಂಡ್ರ ಪಾಡುವೆ ಪಂಡ ಉಲ್ಟ ಸೀದಾ ಪಾಡೊನ್ವೆ. ಬೊಕ್ಕ ದಾದ ಪಂಡ ಜಿಯಾನ್ ಗುಂಡತೆ ಅಪ್ಪೋ ಇನಿ ಮರುವಾಯಿ ತಿನ್ಪೋ ತಿನ್ನೋಡು ಕಶ್ಪು ಕೋಡೆ ಮರುವಾಯ್ದಾಗ ಬಸ್ ಮರುವಾಯಿ ಯಾನ್ ಏನ ಪಾತೆರೊಂದು ಲೆಂಕೆ ಗೊತ್ತಾ ಒಂದು ಇಜ್ಜಿ ಎಂಗೋ ಬಾಯಿ ಬೇನತೆ ಪಾತೆನಾಗ ಬೇನ ಆಪುನ ಅಂಚಾದ ಎಂಕ್ ಬಾಯಿ ಕಟ್ಲೆಕ ಆಪುನ ಅಂಚ ಯಾನ್ ಏನೇನ ಪಾತೆರೊಂದಿಲ್ಲ. ಕೋಡೆ ಮರುವಾಯ್ದ ಕಶ್ಪ್ ಮಲ್ತಿತ್ತೆ ಬಸಳೆ ಪಾಡ್ದು ಕಾಲಿದ ಬಸಳೆದೊಂಜಿ ಇರೆ ತಿಕ್ಕೀನಿ ಜಿಯಾನಿಗ್ ಕಕ್ಕುದೆ ಬಿಡ್ತು ನಾವೇ. ಎಂಕ್ ಮಸ್ತ್ ಕೋಪ ಬರ್ತೇನೆ ದಾದ ಪಂಡ ಓ ತಪ್ಪು ಕಶ್ಪು ಕೊರಡ ಬಸಾಲೆದ ತಪ್ಪು ಅವಡು ಪತ್ಪೆ ಅವಡು ಮೇತಿ ಅವಡು ಜಿಯಾನಿಗ್ ಓ ತಪ್ಪು ಕೊರ್ಡಲ ವಾಂಕದಿತ್ತೆ ಕಕ್ಕುನು. ಐಕ್ಯೋಸ್ಕರ ಇನಿ ತಪ್ಪು ದಾಲ ಪಾಡ್ದುಜಿ ಖಾಲಿ ಮರುವಾಯಿ ಪಾಡ್ದೆ. ನಾನು ಆ ಮರುವಾಯಿ ತಿನ್ನಾಗ ಐಟೆ ಎತ್ತ ನಾಟಕ ಮಲ್ಪರುಂಡ ಗೊತ್ತುಜ್ಜಿ. ಅಂಚ ಏರೆಲ್ಲ ಜೋಕುಲು ಮಸ್ತ್ ಜನ ಪನ್ಪೆರ್ ಜೋಕುಲೆ ತಪ್ಪು ಒಂದು ಕೊರೊಡುಂದು ಎನ್ನ ಮಗಕ್ ತಪ್ಪು ಕೊರ್ನುಂಡತೆ ಆಯ್ಕ್ ಬಂಜಿಗ್ ಓಲ ಪೋಂದ್ ಅಭ್ಯಾಸ ನಿಜ್ಜಿಂದ ಆಪುಂಡು. ಮೂಲು ಮಲ್ಪುಲ್ನ ಕಮ್ಮಿ ಅತೆ ಬೊಕ್ಕ ಮಲ್ತುಂಡಲ ಅಂಚನೆ ಕಕ್ಕುಂಡು ಅಂಚ ಬೊಂಡ ಪೊಟ್ಟು ನುಪ್ಪಂಡಲ ಉನ್ಪೆ ತಪ್ಪು ಒಂಜಿ ತಿನ್ಪುಜಿ. ಬಿಡ್ಕು ಬಿಜಾರ್ ಮಾತ ರಾಸಿ ಪಾಡೊಂದು ಅಲ್ಲ ನನ್ನ ಫ್ರೆಶ್ ಆದ್ ಬರ್ಪೆ. ದಾದ ಪಂಡ ಅಡಿಗೆ ಪೂರ ಆಂಡ್ ಅಡಿಗೆ ಪೂರ ಆದಿತ್ತೆ ಕುಲ್ದುನಿ ಯಾನ್. ನನ್ನ ಜಿಯನ ಪೊಪ್ಪಲ ಬರ್ಪನ ಪೊರ್ತಾಂಡತೆ ಅಂಚ. ಆ ಫ್ರೆಂಡ್ಸ್ ನಾನು ಬೊಕ್ಕ ತಿಕ್ವೆ ನಿಕ್ಲೆ. ಕೋಡೆದ ವೀಡಿಯೋ ನಾನು ಕಂಟಿನ್ಯೂ ಮಲ್ತೊಂದುಲ್ಲೆ. ಕೋಡೆ ವೀಡಿಯೋ ಕಂಟಿನ್ಯೂ ಮಲ್ಪರ ಆತಿಜಿ. ಪ್ರಿಯಕ್ಕನ್ ಕೇನೊರ್ಚಿ ನನ್ನ ಗಡಿ ಗಡಿ ನಿಮ್ಮೂಲೆಲ್ಲಿರು ಇಜಿನ ಪ್ರಿಯ ಒಂತೆ ದಿನ ಪ್ರಿಯಕ್ಕ ಇತ್ತೀಜನ ಕೇನ್ಬೇರು ಒಲ್ಲೇರು ಪ್ರಿಯಕ್ಕ ಅಂದೆ. ಅದಕ್ಕೋಸ್ಕರ ಆನಿ ಊರು ಪೋಯತೆ ಅವಾಗೆಲ್ಲ ಕಮೆಂಟ್ ಬರ್ತಿತ್ತು ಒಲ್ಲೇರು ಪ್ರಿಯಕ್ಕ ಇತ್ತೆಂಕು ಸ್ಕೂಲು ಪೋಂದಿಲ್ಲ ಆಯ್ತಾ ಪ್ರಿಯಾಂಕ. ಇತ್ತೆಂಕ್ಲೆ ಬಾರಿ ಬಂಗ ಆತಂಡು ಬೇತೆ ಬೇತೆ ಕ್ಲಾಸ್ ಅದು. ಜಿಯಾನ್ ಬೇಗ ಆರ್ಪೆ ಪಂಡ ಒಂಜಿ ಐನ್ ಪತ್ತು ನಿಮಿಷ ಲೇಟ್ ಆಪುಂಡು ಪಿದೆ ಬನ್ನಾಗ ನಿಯಾನ್ ಬೊಕ್ಕ ಆರ್ಪನ. ಅಂಚ ಬರ್ಸ ಬರುವ ಪ್ರಿಯಕ್ಕ ಈ ಸರ್ತಿ ನಮಕ್ ಅಂದ್ ಎದುರುಡೆಲ್ಲ ಬತ್ತುಂಡು ಎಂಕ್ ವಿಡಿಯೋ ಅಲ್ಪ ರೆಡ್ಡೇನೆ ಆಪುನ ಇಜ್ಜಿ ಅಂಚಾದ. ಆ ಫ್ರೆಂಡ್ಸ್ ದಾದ ಪಂಡ ಎಂಕುಲು ಪೋದು ಬರ್ಪವರ ಬರ್ಸ ತೋಜುಂಡು ಬರ್ಪುನಂದು. ಹ್ಞೂ ಪ್ರಿಯಕ ಬರ್ಪುಜಿ ಅಂತೀರ್ ತೂಕ. ಹ್ಞೂ ಸ್ಕೂಲ್ ಹುಡ್ದು ಬತ್ತ ಸ್ಕೂಲ್ ಹುಡ್ದು ಬತ್ತಿದ್ದಿತ್ತೆ ಟ್ಯೂಷನ್ ಪೋಂದುಲ್ಲ. ಬರ್ಸ ಮಸ್ತ್ ಮುಗಲ್ ಪಾಡ್ತುಂಡು ಆಯನೊಂಜಿ ಕೊನೊದು ಬುಡೊಡುಂದು ಬ್ಯಾಗ್ ಪೂರ ಚಂಡಿ ಆಪುಂಡತ್ತ ಐಕ್ಕೋಸ್ಕರ. ಅಂಚ ಅಪ್ಪ ಜಿಯಾನ ದೂರ ಹೋಪುನು.
ಎಲ್ಲ ಜಿಯಾನು ಟ್ಯೂಷನ್ ಬಿಡ್ದು ಬತ್ತೆ. ಫೋರ್ ಬನ್ನೆಟೆಲ್ಲ ಬರ್ಸ ಬೈಜ್ಜಿ ಅಂಚ ಸಾಕಾದ ಫೋನ್ ದಾದ ಪಂಡ ನನ್ನ ನೀರು ಜಿಂಜಾರಂಡು ನನ್ನ ನೀರು ಕೊರ್ನೆಟ್ಟ ಕಾಪುನಿ ನೀರು ಜಿಂಜ ಬಯ್ಯಡಂಚಿನ ಒಂಜಿ ಕೆಲಸದ ಮಿತ್ತು ಒಂಜಿ ಕೆಲಸ, ಒಂಜಿ ಕೆಲಸದ ಮಿತ್ತು ಒಂಜಿ ಕೆಲಸನೇ ಆಪುಂಡು ಅಂಚ. ಹಾ ಫ್ರೆಂಡ್ಸ್, ಇನ್ನಿತ್ತ ಎಲ್ಲಿಯ ವೀಡಿಯೋ ನೀರಿಗೆ ಎಂಡ್ ಮಲ್ಪೆ. ನೆಕ್ಸ್ಟ್ the video ತಿಕ್ವ ಆತ್ನೇಟ. ಮಾತೆರೆಗ್ಲ ಬಾಯ್ ಬಾಯ್. ಏನು ವೀಡಿಯೋ ಎಂಡ್ ಮಲ್ಪರಗೋಸ್ಕರ ಇಲ್ಲದಲ್ಲೇ ಬತ್ತೇನೆ. ಸಾದಿಡೆ ಏನ ಗೊತ್ತುಂಡೆ, ಏನು ಬರೋಂ ಪೋನಾಗ ಏರಾಂಡಲ ಏರ್ ತಿಕ್ಕು ಇರತ್ತೆ ಅಪ್ಪ ಸರಿ ಲಾಪುಜಿ ವೀಡಿಯೋ ಮಲ್ತೊಂಬರ್ರ ಅಂಚ. ಏರ್ಲ ಒಟ್ಟಿಗೆ ಇತ್ತಂಡ ಅಂಚಿ ಇಂಚಿ ಪಾತೆರೊಂದು ಪೋನಾಗ ಅದು ಒಂದು ಆಪುಜಿ. ಒಂದು ಒತ್ತೆ ವೀಡಿಯೋ ಮಲ್ತೊಂದು ಇಂಚ ಪತೊಂಬರೋಡತೆ. ಅದಕ್ಕೋಸ್ಕರ ಏನು ಇಲ್ಲಡೆ ಬರ್ತದೆ ಇತ್ತೆ ವೀಡಿಯೋ ಎಂಡ್ ಮಲ್ತೊಂದಿಲ್ಲ. ಮಾತೆರೆಗ್ಲ ಬಾಯ್ ಬಾಯ್.